ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ಪ್ರಕರಣ ಸ್ಥಗಿತಗೊಂಡಿದ್ದ ಕೆಲ ವಿಮಾನಗಳ ಹಾರಾಟ ಪುನಾರಂಭಿಸೋಕೆ ನಿರ್ಧರಿಸಲಾಗಿದೆ. ಆಗಸ್ಟ್ ಒಂದರಿಂದ ಕೆಲವು ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟ ಮತ್ತೆ ಆರಂಭ ಆಗ್ತಾ ಇದೆ. ವಿಮಾನ ದುರಂತದ ಬಳಿಕ ಕೆಲ ವಿಮಾನಗಳ ಹಾರಾಟವನ್ನು ಸ್ಥಗಿತಗೊಳಿಸಲಾಗಿತ್ತು. ಜೂನ್ ಹನ್ನೆರಡರಂದು ಏರ್ ಇಂಡಿಯಾ ವಿಮಾನ ಪತನ ಆಗಿತ್ತು, ದುರಂತ ಸಂಭವಿಸಿತ್ತು. ವಿಮಾನದಲ್ಲಿ ಇದ್ದಂಥ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸೇರಿ ಇನ್ನೂರ ಎಪ್ಪತ್ತೈದು ಮಂದಿ ಮೃತಪಟ್ಟಿದ್ರು. ಗುಜರಾತ್ನ ಅಹಮದಾಬಾದ್ ಏರ್ಪೋರ್ಟ್ ಬಳಿ ಈ ಒಂದು ದುರಂತ ಸಂಭವಿಸಿತ್ತು. ಈ ಕಾರಣಕ್ಕಾಗಿ ಒಂದಷ್ಟು ಆತಂಕ ಕೂಡ ಎದುರಾಗಿತ್ತು. ಮತ್ತು ಮೇಂಟೆನೆನ್ಸ್ ಆಗಿರ್ಬೋದು ಅಥವಾ ಕೆಲವೊಂದಷ್ಟು ಆರೋಪಗಳು ಕೂಡ ಇತ್ತು. ಹಾಗಾಗಿ ಹಾರಾಟದಲ್ಲಿ ಸ್ಥಗಿತ ಮಾಡಲಾಗಿತ್ತು. ಇದೀಗ ಅಹಮದಾಬಾದ್ನ ಏರ್ಪೋರ್ಟ್ ಏರ್ ಇಂಡಿಯಾ ವಿಮಾನ ದುರಂತ ಪ್ರಕರಣದ ನಂತರ ಸ್ಥಗಿತಗೊಂಡಿದ್ದಂಥ ಕೆಲ ವಿಮಾನಗಳ ಹಾರಾಟ ಪುನರ್ ಆರಂಭಿಸೋದಕ್ಕೆ ನಿರ್ಧರಿಸಲಾಗಿದೆ. ಆಗಸ್ಟ್ ಒಂದರಿಂದ ಕೆಲವು ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟವನ್ನು ಮತ್ತೆ ಪ್ರಾರಂಭಿಸ್ತಾ ಇದ್ದಾರೆ. ಈ ವಿಮಾನ ದುರಂತ ಆದ ನಂತರ ಹೇಳಬೇಕು ಅಂತ ಅಂದರೆ ಏರ್ ಇಂಡಿಯಾ ವಿಮಾನದ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿಬಂದಿತ್ತು, ಅಸಮಾಧಾನಗಳು ಕೇಳಿಬಂದಿತ್ತು. ಇಲ್ಲ ಅದರಲ್ಲಿ ಟ್ರಾವೆಲ್ ಮಾಡಿದವರಿಗೆ ಗೊತ್ತಿರುತ್ತೆ ಯಾವ ಥರದೊಂದು ಪರಿಸ್ಥಿತಿ ಇದೆ, ಏನು ಎತ್ತ ಅಂತ. ಹಾಗಾಗಿ ಕೆಲ ದಿನಗಳ ಕಾಲ ಒಂದು ಆತಂಕ, ಗೊಂದಲ ಎಲ್ಲವೂ ಕೂಡ ಇತ್ತು. ಇದೀಗ ಯಾವೆಲ್ಲ ಸ್ಥಗಿತಗೊಂಡಿದ್ವ ವಿಮಾನಗಳ ಹಾರಾಟ ಅದನ್ನು ಪುನಾರಂಭಿಸೋದಕ್ಕೆ ನಿರ್ಧರಿಸಿರೋದು. ಹಾಗಾಗಿ ಒಂದನೇ ತಾರೀಕಿಂದ ಮುಂದೆ ಬರುವಂಥ ಒಂದು ಆಗಸ್ಟ್ ಒಂದು, ಸೊ ಇಲ್ಲಿಂದ ಕೆಲವು ಅಂತಾರಾಷ್ಟ್ರೀಯ ವಿಮಾನಗಳು ಹಾರಾಟವನ್ನು ಪ್ರಾರಂಭಿಸಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ವಿಮಾನ ದುರಂತದ ಬಳಿಕ ಈಗ ಮತ್ತೆ ಏನು ಸ್ಥಗಿತಗೊಂಡಿದ್ವ ಕೆಲವು ವಿಮಾನಗಳ ಹಾರಾಟ ಅದನ್ನು ಪ್ರಾರಂಭಿಸ್ತಾ ಇರೋದು. ಜೂನ್ ಹನ್ನೆರಡರಂದು ಏರ್ ಇಂಡಿಯಾ ವಿಮಾನ ಪತನ ಆಗಿ ಆತಂಕದ ವಾತಾವರಣ, ಭಯದ ವಾತಾವರಣ, ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸೇರಿ ಇನ್ನೂರ ಎಪ್ಪತ್ತೈದು ಮಂದಿ ಮೃತಪಟ್ಟಿದ್ರು. ಇದು ಯಾರು ಮರೆಯೋದಕ್ಕೂ ಆಗಲ್ಲ. ಇವತ್ತಿಗೂ ಕೆಲವರು ವಿಮಾನ ಪ್ರಯಾಣ ಅಂತಂದರೆ ನಡುಗುವಂಥ ಪರಿಸ್ಥಿತಿ ಈ ಒಂದು ಪ್ರಕರಣ ತಂದುಬಿಟ್ಟಿತ್ತು. ಆ ಕಾರಣಕ್ಕಾಗಿ ಕೆಲವೊಂದಷ್ಟು ಚರ್ಚೆಗಳಾಗಿದ್ವು, ತನಿಖೆಗಳಾಗ್ತಾ ಇತ್ತು. ಇದೀಗ ಯಾವೆಲ್ಲ ಸ್ಟಾಪ್ ಆಗಿದ್ವು ಅವು ಮತ್ತೆ ಆಗಸ್ಟ್ ಒಂದರಿಂದ ಪುನಾರಂಭ ಆಗ್ತಾ ಇದೆ.